ಓಂ ಗುರು ರಾಘವೇಂದ್ರಾಯ ನಮಃ. ಮಂತ್ರಾಲಯದಲ್ಲಿ ಹೇಗೆ ಸೇವೆ ಮಾಡಬೇಕು? ಮಂತ್ರಾಲಯವು ಹೆಸರೇ ಹೇಳುವಂತೆ ಮಂತ್ರಶಕ್ತಿಯ ದಿವ್ಯಕ್ಷೇತ್ರ. ಗುರುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಬೃಂದಾವನದಲ್ಲಿ ಕುಳಿತು ಮಂತ್ರವನ್ನು ಜಪಿಸುತ್ತಾ ಆಗಮಿಸುವ ಎಲ್ಲ ಭಕ್ತರನ್ನು ಪೂರ್ಣವಾಗಿ ಅನುಗ್ರಹಿಸುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಇದರ ಅನುಭವವು ನಿತ್ಯವೂ ಬರುತ್ತಲೇ ಇದೆ. ಆದ್ದರಿಂದ ನೀವು ಕೂಡ ಇಂತಹ ಪರಮ ಪವಿತ್ರರಾದ ಮಂತ್ರಾಲಯ ಕ್ಷೇತ್ರಕ್ಕೆ ತೆರಳಬೇಕು. ಸಾವಿರ ಕಾರ್ಯಗಳನ್ನು ಬದಿಗೊತ್ತಿ ಗುರುಗಳ ಬಳಿ ತೆರಳಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ತನ್ಮೂಲಕವಾಗಿ ನಿಮ್ಮ ಎಲ್ಲ ಕಾಮನೆಗಳು ಈಡೇರಿಸಿಕೊಳ್ಳಬೇಕು. ಇದರಿಂದ ಹಿತವಾದ ಪಾರತ್ರಿಕವಾದ ಎಲ್ಲ ಬಗೆಯ ಶ್ರೇಯಸ್ಸುಗಳು ನಿಮ್ಮ ಪಾಲಿಗೆ ಒದಗಿ ಬರುತ್ತದೆ. ಹಾಗಿದ್ದರೆ ಮಂತ್ರಾಲಯದಲ್ಲಿ ಹೇಗೆ ಸೇವೆ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಸೇವೆಗೋಸ್ಕರ ಮಂತ್ರಾಲಯಕ್ಕೆ ತೆರಳಬೇಕು. ಅದಕ್ಕೂ ಮೊದಲು ಮಾನಸಿಕವಾದ ಸಿದ್ಧತೆಗಳನ್ನು ನೀವು ಮಾಡಿಕೊಳ್ಳಬೇಕು. ಮಾನಸಿಕವಾದ ಸಿದ್ಧತೆಗಳು ಹೀಗಿರುತ್ತದೆ. ಮೊದಲನೇದು, ಮಂತ್ರಾಲಯದಿಂದ ವಾಪಸ್ ಬರುವಷ್ಟರಲ್ಲಿ ನಾನು ಗುರುಗಳ ಅನುಗ್ರಹದ ಅನುಭವವನ್ನು ಸರ್ವತಾ ಹೊಂದುತ್ತೇನೆ. ನನ್ನ ಶಕ್ತಿಯನ್ನು ಸಂಪೂರ್ಣವಾಗಿ ಉಪಯೋಗಿಸಿ ಗುರುಗಳ ಸೇವೆಯನ್ನು ಮಾಡುತ್ತೇನೆ. ಶಾಸ್ತ್ರದಲ್ಲಿ ಹೇಳಿದಂತೆ ನನ್ನ ವಾತಾವರಣಕ್ಕೆ ಉಚಿತವಾದ ಕರ್ಮಗಳನ್ನು ಪೂರ್ಣವಾಗಿ ಮಾಡುತ್ತೇನೆ. ಎಲ್ಲ ಬಗೆಯ ದುಶ್ಚಟಗಳಿಂದ ದೂರವಾಗಿರುತ್ತೇನೆ ಹಾಗೂ ಅತ್ಯಂತ ಶಿಷ್ಟನಾಗಿ ಕಾಲವನ್ನು ಕಳೆಯುತ್ತೇನೆ. ಒಪ್ಪತ್ತು ಮಾತ್ರ ಊಟ ಮಾಡುತ್ತಾ ಗುರುರಾಯರ ಸೇವೆಯನ್ನು ಮಾಡುತ್ತೇನೆ. ನಿತ್ಯವೂ ನದಿ ಸ್ನಾನ, ಪ್ರದಕ್ಷಿಣೆ ನಮಸ್ಕಾರ ಮೊದಲಾದವುಗಳನ್ನು ಮಾಡಲು ಸಿದ್ಧನಾಗುತ್ತೇನೆ. ಗುರುರಾಯರ ಧ್ಯಾನ, ಭಜನೆಗಳು ಮೊದಲಾದವುಗಳನ್ನು ಮಾಡುತ್ತೇನೆ. ಯಥೇಚ್ಛವಾಗಿ ಭಕ್ತಿಯನ್ನು ಮಾಡುತ್ತೇನೆ. ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಬರುವಷ್ಟು ಭಕ್ತಿಯನ್ನು ಗುರುಗಳಲ್ಲಿ ಸಮರ್ಪಿಸುತ್ತೇನೆ. ಹೀಗೆ ಹಲವು ಬಗೆಯ ಸಂ ಸಂಕಲ್ಪಗಳನ್ನು ಮಾಡುತ್ತಾ ಮಾನಸಿಕ ಸಿದ್ಧತೆಗಳನ್ನು ನೀವು ಮಾಡಿಕೊಳ್ಳಬೇಕು. ಅನಂತರ ಮುಂದೆ ಹೇಳುವ ಕ್ರಮದಲ್ಲಿ ಸೇವೆಯನ್ನು ಮಾಡಬೇಕು. ನಿತ್ಯ ಪ್ರಾತಃ ಕಾಲದಲ್ಲಿ ಸೂರ್ಯೋದಯದ ಒಂದು ಗಂಟೆ ಮೊದಲು ಏಳಬೇಕು. ಎದ್ದ ಕೂಡಲೇ ಈ ಹಿಂದೆ ಹೇಳಿದಂತೆ ಗುರುರಾಯರನ್ನು ಸ್ಮರಣೆಯನ್ನು ಮಾಡುತ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಶೌಚ ಕಾರ್ಯಗಳನ್ನು ಮುಗಿಸಿ ಗುರುರಾಯರ ಬೃಂದಾವನಕ್ಕೆ ನಮಸ್ಕಾರ ಮಾಡಬೇಕು. ಅನಂತರ ನದಿ ಸ್ನಾನಕ್ಕೆ ತೆರಳಬೇಕು. ಹಲ್ಲುಜ್ಜುವುದು, ಸೋಪಾಕುವುದು, ಉಗುಳುವುದು ಇವೇ ಮೊದಲಾದ ಕೆಟ್ಟ ಕೆಲಸಗಳನ್ನು ಸರ್ವತಾ ಮಾಡಬಾರದು. ನದಿಯಲ್ಲಿ ತುಂಗಾದೇವಿಯನ್ನು, ಭದ್ರಾದೇವಿಯನ್ನು ಚಿಂತನೆ ಮಾಡುತ್ತಾ ಅವಳಿಂದ ದೇಹ, ಮನಸ್ಸು, ಆತ್ಮ ಪವಿತ್ರವಾಗುತ್ತದೆ ಎಂದು ಭಾವಿಸಬೇಕು. ನದಿ ದೇವತೆಗೆ ನಮಿಸಿ ಗೌರವ ಸಲ್ಲಿಸಬೇಕು. ನದಿ ಸ್ನಾನ ಮಾಡಿ ನೇರವಾಗಿ ಗುರುರಾಯರ ಮಠಕ್ಕೆ ಆಗಮಿಸಬೇಕು. ನೂರೆಂಟು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ಪುರುಷರಾಗಿದ್ದರೆ ಉರುಳು ನಮಸ್ಕಾರ ಮಾಡುವುದು ಕೂಡ ಮಾಡಬೇಕು. ನೂರೆಂಟು ಪ್ರದಕ್ಷಿಣೆ ನಮಸ್ಕಾರ ಮಾಡುವಾಗ ಗುರುರಾಯರ ನಾಮಸ್ಮರಣೆ ಹಾಗೂ ಸ್ತೋತ್ರ ಮಂತ್ರಗಳನ್ನು ಪಠನೆ ಮಾಡಬೇಕು. ಎರಡು ಕೈ ಮುಗಿಯುತ್ತಾ ನಿಧಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಕಣ್ಮುಚ್ಚಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ಕ್ರಮದಲ್ಲಿ ನೀವು ಪ್ರದಕ್ಷಿಣೆಯನ್ನು ಮಾಡಿದರೆ ಒಂದು ಹೆಜ್ಜೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಬರುತ್ತದೆ. ಪ್ರದಕ್ಷಿಣೆ ಮಾಡುವಾಗ ಮತ್ತೊಬ್ಬರ ಬಳಿ ಮಾತನಾಡಬಾರದು ಹಾಗೂ ಫೋನುಗಳಲ್ಲಿ ಮಾತನಾಡಬಾರದು, ವ್ಯಾಪಾರಗಳನ್ನು ಮಾಡಬಾರದು.
ಕೇವಲ ಗುರುರಾಯರ ಸ್ಮರಣೆಯಷ್ಟೇ ಮಾಡುತ್ತಿರಬೇಕು. ಒಟ್ಟಿಗೆ ನೂರೆಂಟು ನಮಸ್ಕಾರಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಮೂರು ಕಾಲಗಳಲ್ಲಿ ವಿಭಾಗ ಮಾಡಿಕೊಂಡು ನೂರೆಂಟು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಬೇಕು. ನಿತ್ಯವೂ ಪಾದೋದಕ ಸ್ವೀಕಾರ ಮಾಡಬೇಕು. ಮಂತ್ರಾಕ್ಷತೆಯನ್ನು ಎರಡು ಹೊತ್ತು ತಲೆಯ ಮೇಲೆ ಧಾರಣೆ ಮಾಡಬೇಕು ಹಾಗೂ ಮೂರು ಬಾರಿ ಗುರುರಾಯರ ಬೃಂದಾವನ ದರ್ಶನ ಮಾಡಬೇಕು. ಊಟ ಮಾಡುವಾಗ ಮೌನವಾಗಿ ಊಟ ಮಾಡಬೇಕು ಮತ್ತು ಗುರುರಾಯರ ಪ್ರಸಾದವೆಂದು ಭಾವಿಸುತ್ತಿರಬೇಕು. ಊಟ ಮಾಡಿದ ಕೂಡಲೇ ಕೈಕಾಲುಗಳನ್ನು ತೊಳೆದುಕೊಂಡು ಬಂದು ಗುರುರಾಯರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಿತ್ಯವೂ ಪಂಚಾಮೃತ, ಪರಿಮಳ ಪ್ರಸಾದ ಇವುಗಳನ್ನು ಸೇವನೆ ಮಾಡಬೇಕು ಹಾಗೂ ಗುರುರಾಯರ ಚರಿತ್ರೆ ಮಹಿಮೆಗಳನ್ನು ಹೆಚ್ಚು ಹೆಚ್ಚು ತಿಳಿದುಕೊಳ್ಳುತ್ತಿರಬೇಕು. ಸಾಧ್ಯವಾದರೆ ಪಂಚಾಮೃತ ಅಭಿಷೇಕ ಸೇವೆ, ರಥೋತ್ಸವ ಸೇವೆ, ಮಹಾಪೂಜೆ ಸೇವೆ, ಹಸ್ತೋದಕ ಸೇವೆ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಅಥವಾ ಎಲ್ಲವನ್ನೂ ಮಾಡಿಸಬೇಕು. ನಿತ್ಯ ಕೈಲಾದಷ್ಟು ಹಣವನ್ನು ಉಂಡಿಗೆ ಹಾಕಬೇಕು. ಉಂಡಿಗೆ ಹಾಕುವಾಗ ವಿದ್ಯಾರ್ಥಿಗಳಿಗೆ, ಹಸುಗಳಿಗಾಗಿ, ಅನ್ನದಾನಕ್ಕಾಗಿ ಸಂಕಲ್ಪ ಮಾಡಿ ದಕ್ಷಿಣೆಯನ್ನು ಹಾಕಬೇಕು. ಹಾಗೂ ಗುರುರಾಯರ ಸೇವಾ ಮನೋಭಾವನೆಯಿಂದಲೂ ಕೂಡ ದಕ್ಷಿಣೆಯನ್ನು ಉಂಡಿಯಲ್ಲಿ ಹಾಕಬೇಕು. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮದ ಬೃಂದಾವನದ ಎದುರಿನಲ್ಲಿ ನಿಂತಾಗ ಕಣ್ಮುಚ್ಚಿ ಕೆಳಗಿನಂತೆ ಧ್ಯಾನ ಮಾಡಬೇಕು. ತೇಜೋಮಯ ಶರೀರಗಳಾದ ಕಣ್ಮುಚ್ಚಿ ತಪಸ್ಸನ್ನು ಮಾಡುತ್ತಾ ಕುಳಿತಿರುವ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಗಳು ಸಾರ್ವಭೌಮರೇ, ತಮ್ಮ ಹೃದಯದಲ್ಲಿ ಹನುಮಂತ ದೇವರು ಹಾಗೂ ಸೀತಾ ಲಕ್ಷ್ಮಣ ಸಹಿತ ರಾಮದೇವರು ಕುಳಿತಿದ್ದಾರೆ. ತಮ್ಮಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತೇನೆ. ಈ ಜನ್ಮ ಈ ಕ್ಷಣದಲ್ಲಿ ನನಗೆ ದರ್ಶನ ಭಾಗ್ಯ ದೊರೆತದ್ದು ಸಮಗ್ರ ಜನ್ಮವೇ ಪಾವನಗೊಳಿಸಿದೆ. ಮೇರು ಪರ್ವತದಷ್ಟು ಪಾದದ ರಾಶಿಯನ್ನು ಹೊತ್ತು ಹೊತ್ತುಕೊಂಡು ಬಂದ ನನ್ನೆಲ್ಲ ಪಾದಗಳನ್ನು ಪರಿಹರಿಸಿ, ನನ್ನೆಲ್ಲ ಪಾಪಗಳನ್ನು ಪರಿಹರಿಸಿ, ನನ್ನನ್ನು ಪವಿತ್ರನನ್ನಾಗಿ ಮಾಡಿರಿ. ಒಮ್ಮೆ ಕಣ್ಣುಗಳನ್ನು ತೆರೆದು ನನ್ನನ್ನು ಅನುಗ್ರಹಿಸಿರಿ. ಮಂದಹಾಸದಿಂದ ಕೂಡಿದ ಕಾರುಣ್ಯದ ತಮ್ಮ ದೃಷ್ಟಿಯಿಂದ ನನ್ನ ದೇಹದಲ್ಲಿ, ಮನಸ್ಸಿನಲ್ಲಿ ಹಾಗೂ ಆತ್ಮನಲ್ಲಿ ಬನ್ ಬಿದ್ದಿದ್ದೆ. ನಾನು ಅಂದುಕೊಂಡ ಈ ಕಾರ್ಯವು ನಿರ್ವಿಘ್ನವಾಗಿ ಈಗ ನೆರವೇರುತ್ತದೆ. ತಮ್ಮ ಪೂರ್ಣವಾದ ಅನುಗ್ರಹವು ದೊರೆತ ದೊರೆತ ಮೇಲೆ ನನಗೆ ಅಲಭ್ಯವಾದುದು ಯಾವುದೂ ಇಲ್ಲ. ತಮಗೆ ಜಯವಾಗಲಿ, ತಮಗೆ ವಿಜಯವಾಗಲಿ. ತಮ್ಮ ಮಹಿಮೆಯನ್ನು ಊಹಿಸಲು ನಿಮ್ಮಿಂದ ನಮ್ಮಿಂದ ಸಾಧ್ಯವಿಲ್ಲ. ಮಹಾಮಹಿಮರಾದ ತಮ್ಮ ದಾಸಾನುದಾಸರಾಗಿ ಬದುಕುತ್ತೇನೆ. ಇದೋ ನಿಮಗೆ ನನ್ನ ಸಾವಿರಾರು ನಮನಗಳು, ಅನಂತ ನಮನಗಳು. ಹೀಗೆ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಭಗವಂತನ ಸಾವಿರದ ಎಂಟು ಲಕ್ಷ್ಮೀನಾರಾಯಣ ರೂಪಗಳು ರಾಯರ ಬೃಂದಾವನದಲ್ಲಿದೆ. ಹಯಗ್ರೀವ ದೇವರು, ವೇದವ್ಯಾಸರು, ಶ್ರೀ ಮೂಲರಾಮರು, ಗೋಪಾಲಕೃಷ್ಣ ದೇವರು ಹಾಗೂ ನರಸಿಂಹ ದೇವರು ಬೃಂದಾವನದಲ್ಲಿ ನೆಲೆಸಿದ್ದಾರೆ ಮತ್ತು ಎಲ್ಲ ಪೀಠಗಳು, ಆವರಣ ದೇವತೆಗಳು ಸನ್ನಿಹಿತವಾಗಿದ್ದಾರೆ. ಕಣ್ಣು ಮುಚ್ಚಿ ಈ ಎಲ್ಲ ಭಗವಂತ ರೂಪಗಳನ್ನು ನೀವು ಮನಸ್ಸಿಗೆ ತಂದುಕೊಳ್ಳಬೇಕು. ಹಾಗೂ ಮುಖ್ಯ ಪ್ರಾಣ ದೇವರ ಎದುರಿನಲ್ಲಿ ನಿಂತಿದ್ದಾರೆ, ಪಕ್ಕದಲ್ಲಿಯೂ ನೆಲೆಸಿದ್ದಾರೆ. ಇವರನ್ನು ಕೂಡ ಮನಸ್ಸಿನಲ್ಲಿ ತಂದುಕೊಳ್ಳಬೇಕು. ಎಲ್ಲ ಭಾಗವದ್ರೂಪಗಳು ಹಾಗೂ ಮುಖ್ಯ ಪ್ರಾಣದೇವರ ಮಧ್ಯದಲ್ಲಿ ರಾಯರು ತಪಸ್ಸು ಮಾಡುತ್ತಿರುವ ದೃಶ್ಯವನ್ನು ಚಿಂತಿಸಿ ಅವರಲ್ಲಿ ಸೇವೆಯನ್ನು ಸಲ್ಲಿಸಬೇಕು.
ರಾಯರನ್ನು ದರ್ಶನ ಮಾಡಿದ ಮೇಲೆ ಪಕ್ಕದಲ್ಲಿಯೇ ಇರುವ ವಾಗೀಂದ್ರ ತೀರ್ಥರನ್ನು ದರ್ಶನ ಮಾಡಬೇಕು. ಅವರಲ್ಲಿಯೂ ವಿಶೇಷ ಪ್ರಾರ್ಥನೆಯನ್ನು ಮಾಡಬೇಕು. ವಾಗೀಂದ್ರ ತೀರ್ಥರು ಅನುಗ್ರಹ ಮಾಡಿದರೆ ರಾಯರ ಅನುಗ್ರಹ ನಿಶ್ಚಯ ಎಂಬಿಕೆ ಎಲ್ಲರಲ್ಲಿಯೂ ಇದೆ. ರಾಯರ ಪರಂಪರೆಯಲ್ಲಿ ಆಗಮಿಸಿದ ಅನೇಕ ಪೀಠಾಧಿಪತಿಗಳು, ಮಹಾತಪಸ್ವಿಗಳು ಬೃಂದಾವನದ ಅಶ್ವತ್ಥಕಟ್ಟೆಯ ಹಿಂಬದಿಯಲ್ಲಿ ಅಲ್ಲಿ ತೆರಳಿ ನಮಿಸಿ ಅವರೆಲ್ಲರ ಅನುಗ್ರಹವನ್ನು ಪ್ರಾರ್ಥಿಸಬೇಕು. ನಿತ್ಯ ರಾಯರ ಮಠದಲ್ಲಿ ನೀಡುವ ಪ್ರಸಾದವನ್ನೇ ಸ್ವೀಕರಿಸಬೇಕು. ಬೇರೆ ಕಡೆ ಊಟ ಮಾಡಬಾರದು. ಸೇವೆ ಮಾಡುವವರು ನೆಲದ ಮೇಲೆ ಚಾಪೆ ಹಾಕಿಕೊಂಡು ಮಲಗಿಕೊಳ್ಳುವುದು ಉತ್ತಮ ಪಕ್ಷವಾಗಿದೆ. ಹಾಗೂ ರಾಯರ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಧರಿಸಿಕೊಂಡು ಮಲಗಿಕೊಳ್ಳಬೇಕು. ರಾಮದೇವರ ಪಾದಗಳಲ್ಲಿ ತಲೆಯಿಟ್ಟು ರಾಯರನ್ನು ಎದುರಿನಲ್ಲಿ ಚಿಂತಿಸುತ್ತಾ ಮಲಗಬೇಕು. ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲಿ ರಾಯರು ಎದುರಿನಲ್ಲಿದ್ದಾರೆ, ಇಂದು ನಮ್ಮನ್ನು ರಕ್ಷಿಸುತ್ತಾರೆ ಅನುಸಂಧಾನವಿರಬೇಕು. ಆಗ ಸ್ವಪ್ನದಲ್ಲಿ ರಾಯರು ಬಂದು ನಿಮ್ಮ ಅಭಿಷ್ಟಗಳನ್ನು ಪೂರೈಸುತ್ತಾರೆ ಅಥವಾ ನಿಮಗೆ ಯಾವುದೋ ಒಳ್ಳೆಯದು ಅದನ್ನು ಬಂದು ಅನುಗ್ರಹ ಮಾಡಿರುತ್ತಾರೆ. ಒಂದು ವೇಳೆ ಸ್ವಪ್ನದಲ್ಲಿ ಸೂಚನೆ ಸಿಗದಿದ್ದರೂ ಕೂಡ ಸ್ವಪ್ನದಲ್ಲಿ ಬಂದು ನಿಮಗೆ ರಾಯರು ಅನುಗ್ರಹ ಮಾಡಿರುತ್ತಾರೆ. ಇದರ ಬಗ್ಗೆ ಚಿಂತೆ ಇರುವುದಿಲ್ಲ. ಸ್ವಪ್ನದ ಸೂಚನೆ ಸಿಗುವಂತೆ ಪ್ರಾರ್ಥನೆಯನ್ನು ಮಾಡಬೇಕು. ಎರಡು ತೆಂಗಿನಕಾಯಿಗಳನ್ನು ರಾಯರ ಮುಂದಿಟ್ಟು ತಮ್ಮ ಸಮಸ್ಯೆಯ ನಿವೇದನೆ ಮಾಡಿ ಇದರ ಪರಿಹಾರವನ್ನು ಸ್ವಪ್ನದ ಮೂಲಕ ಸೂಚಿಸಿರಿ ಎಂದು ಪ್ರಾರ್ಥಿಸಬೇಕು. ಒಂದು ವೇಳೆ ಸ್ವಪ್ನದಲ್ಲಿ ಸೂಚನೆ ಸಿಗದಿದ್ದರೆ ಕೂಡ ಬೇರೆ ಯಾವುದಾದರೂ ರೀತಿಯಲ್ಲಿ ರಾಯರು ಸೂಚನೆ ನೀಡೇ ಇರುತ್ತಾರೆ. ಪುನಃ ಸಂಶಯವನ್ನು ಪಡಬಾರದು. ನೀವು ಅಂದುಕೊಂಡಷ್ಟು ದಿವಸ ಸೇವೆ ಮುಗಿದ ಮೇಲೆ ಕೃಷ್ಣಾರ್ಪಣಮಸ್ತು ಬಿಡಬೇಕು. ಸೇವೆಯ ಪ್ರಾರಂಭದಲ್ಲಿ ಅಲ್ಲಿರುವ ಅರ್ಚಕರ ಮೂಲಕ ಸಂಕಲ್ಪವನ್ನು ಮಾಡಿಸಿಕೊಳ್ಳಬೇಕು. ಕೃಷ್ಣಾರ್ಪಣ ಕೃಷ್ಣಾರ್ಪಣವನ್ನು ಕೂಡ ಅವರ ಮೂಲಕ ಮಾಡಿಸಿರಿ. ಅವರಿಗೆ ಯಥಾಶಕ್ತಿ ದಕ್ಷಿಣೆ ನೀಡಬೇಕು. ಮನೆಗೆ ಬರುವಾಗ ಪರಿಮಳ ಪ್ರಸಾದ, ಮಂತ್ರಾಕ್ಷತೆ, ಪಾದುಕೆ ಮೊದಲಾದವುಗಳನ್ನು ತರಬೇಕು. ಹಾಗೂ ನಿತ್ಯವೂ ಅದನ್ನು ನಮಿಸಿ ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಧಾರಣೆ ಮಾಡಬೇಕು. ಸೇವೆ ಮುಗಿಸಿಕೊಂಡು ಬಂದ ಮೇಲೆ ಮನೆಯಲ್ಲಿ ಪ್ರಸಾದವನ್ನು ಇಟ್ಟು ವೈಭವವಾಗಿ ಪೂಜೆ ಮೊದಲಾದವುಗಳನ್ನು ಮಾಡಬೇಕು. ಬಂಧು ಬಾಂಧವರನ್ನು ಮನೆಗೆ ಕರೆತಂದು ರಾಯರ ಆರಾಧನೆಯನ್ನು ಒಂದು ದಿನ ಮಾಡಬೇಕು. ಬದರಿ ಆರಾಧನೆ ಮಾಡುವಂತೆ ಗುರುರಾಯರ ಸಮಾರಾಧನೆಯನ್ನು ಕೂಡ ಮಾಡಬೇಕು. ಹೀಗೆ ಗುರುರಾಯರ ಸೇವೆಯನ್ನು ಮಾಡಿ ಧನ್ಯರಾಗಬೇಕು. ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.